ಅಪ್ಪ ಈಗ ಅವ್ರು ಶಾಕಿಂಗ್ ನ್ಯೂಸ್ ಹೇಳಿದ್ರು. ಓಕೆ, ಇದು ಸೇರಿ ನಾವು ಮೂರನೇ ಸತಿ ಪೆಟ್ರೋಲ್ ಹಾಕಿಸ್ತಿರೋದು. ಅಲ್ಲೇನಾ ಮೇಡಮ್? ಇದು ಈ ನೋಡಿ, ಫುಲ್ ಟ್ಯಾಂಕ್ ಹಾಕ್ಬೇಕು ಅಂತಂದ್ರೆ ಈ ಗಾಡಿ ಆಲ್ಮೋಸ್ಟ್ ನಾವು ಅಲ್ಲಿ ಹಾಕ್ಸಿದ್ದು ಒಂದು ತ್ರೀ ಸೆವೆಂಟಿ, ಇನ್ನೊಂದು ತ್ರೀ ಫಿಫ್ಟಿ ಆಯಿತು, ಇವತ್ತು ತ್ರೀ ಟ್ವೆಂಟಿ. ಸೊ ಓಕೆ, ಆಯಿತು ಫುಲ್ ಟ್ಯಾಂಕು. ಸರ್ ಹಂಗೆ ಒಂದು ಲೀಟರ್ ಬಾಟಲ್ಗೆ ಹಾಕ್ಕೊಟ್ಬಿಡಿ. ಸೊ ಇದು ಒಂದು ಲೀಟರ್ ಬಾಟ್ಲಿಗೆ ಎಮರ್ಜೆನ್ಸಿಗೆ ತಗೊಂಡು ಹೋಗ್ತಿದ್ದೀವಿ ಹಾಕಿಸ್ಕೊಂಡು.
ಟೈಟ್ ಮಾಡ್ಬಿಡು, ಟೈಟ್ ಮಾಡ್ಬಿಡು, ಫುಲ್ ಕೈ ಇಲ್ಲ, ಆಗಲ್ಲ ಇದು.
ಓಕೆ, ಹಾಕ್ಲಿ, ಒಂದು ನಿಮಿಷ ಇರೋಣ. ಓಕೆ, ಈಗ ಹೊನ್ನಾಪುರ ಅಲ್ಲ, ಹೊನ್ನಾಪುರದಲ್ಲಿ ಆಲ್ಟ್ ಆಗಿದ್ದೀವಿ. ಆಲ್ಟ್ ಅಂದ್ರೆ ರೆಸ್ಟ್.
ರೆಸ್ಟ್ ಈಗ ಒಂದು ಅರ್ಧ ಗಂಟೆ ರೆಸ್ಟ್. ಈಗ ಇಲ್ಲಿಂದ ಮೂವತ್ತೈದು ಮೂವತ್ತೈದು ಕಿಲೋಮೀಟರ್.
ಹುಬ್ಳಿಗೆ ಮೂವತ್ತೈದು ಕಿಲೋಮೀಟರ್. ಸೊ ಆಗ್ಲೇ ಹುಬ್ಳಿ
ಫುಲ್ ಟಯರ್ಡ್ ಆಗ್ಬಿಟ್ಟಿದೀವಿ, ನಿಜವಾಗ್ಲೂ ಇಬ್ರು ಟಯರ್ಡ್ ಆಗ್ಬಿಟ್ಟಿದೀವಿ.
ಹೌದು, ಆ, ನಿಜವಾಗ್ಲೂ ಈಸಿ ಅಂತ ಅಲ್ವೇ ಅಲ್ಲ, ಈಸಿ ಅಂತ ಅಲ್ವೇ ಅಲ್ಲ. ಈಗ
ಏನಂದ್ರೆ ನಾವು ಇವತ್ತೊಂದೇ ದಿನದಲ್ಲೇ ಕವರ್ ಮಾಡೋಣ ಹೋಗೋಣ ಅಂತ ಅನ್ಕೊಂಡಿದೀವಿ.
ಹೌದು.
ಸೊ ಹೋಗ್ಬೋದು, ಇನ್ನೂ ಒನ್ ಏಯ್ಟಿ ಕಿಲೋಮೀಟರ್ಸ್ ಇದೆ ಗೋವಾ, ಒನ್ ಏಯ್ಟಿ ಇದೆ. ನೋಡೋಣ ಹೆಂಗೆ ಏನಾಗುತ್ತೆ ಅಂದ್ಬಿಟ್ಟು.
ಸೊ ಇನ್ನೊಂದೇನು ಅಂದ್ರೆ ಮೂರುವರೆ ಟೈಮು.
ಇನ್ನು ಇನ್ನು ಮೂರುವರೆ ಅಲ್ಲ, ಮೂರುವರೆ ಟೈಮ್.
ಸೊ ಇಲ್ಲಿಂದ ಮೂರು ಐವತ್ತಕ್ಕೆ ಹಾಫ್ ಅನ್ ಅವರ್ ಇಲ್ಲ, ಮೂರು ಇಪ್ಪತ್ತಕ್ಕೆ ಬಂದಿದ್ದಿಲ್ಲಿ. ಸೊ ಮೂರು ಐವತ್ತಕ್ಕೆ ಮೂವತ್ತು ನಿಮಿಷ ಹಾಫ್ ಅನ್ ಅವರ್ ಗಾಡಿಗೆ ರೆಸ್ಟ್ ಕೊಟ್ಬಿಡೋಣ ಅಂದ್ಬಿಟ್ಟು ಕೂತಿದೀವಿ. ಸೊ ಹಂಗೆ ನಮಗೂ ರೆಸ್ಟ್ ಆಗುತ್ತೆ, ಮತ್ತೆ ಆದಷ್ಟು ಬೇಗ ರೀಚ್ ಆಗ್ಬಿಡೋಣ ಅಂತ ಅಷ್ಟೆ.
ಹ್ಮ್ ಹೌದು.
ಸೊ
ಓಕೆ, ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಊಟನೇ ಮಾಡಿಲ್ಲ, ಇನ್ನು ಮೂರುವರೆ ಆಯ್ತು, ಇನ್ನು ಮರ್ತೋಗ್ಬಿಟ್ಟಿದೀವಿ.
ನಿಜವಾಗ್ಲೂ ಬೆನ್ನೆಲ್ಲ ನೋವು. ಓ ಹೌದಲ್ಲ, ಮೂರುವರೆ ಹೊಟ್ಟೆ ಊಟ ಮಾಡೋದೇ ಮರ್ತೋಗ್ಬಿಟ್ಟಿದೀವಿ, ಯಾವಾಗ ಹೋಗಿ ಸೇರ್ ಸೇರ್ತೀವೋ ಅಂದ್ಬಿಟ್ಟು. ಸೊ ಆದ್ರೆ ಚೆನ್ನಾಗಿದೆ ಒಂಥರ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಡಿಯೋ ಗಾಡಿ.
ನಾವಂತೂ ಸಖತ್ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ. ಸೊ ಏನಂದ್ರೆ ಬೆಳಿಗ್ಗೆ ಬೆಳಿಗ್ಗೆನೆ ಇತ್ತಲ್ಲ, ಸೊ ಮತ್ತೆ ನೆನ್ನೆ ನೈಟು ನಿದ್ದೆ ಇರ್ಲಿಲ್ಲ ನೀಟಾಗಿ. ಸೊ ಏನಂದ್ರೆ ಎರಡು ಅವರ್ ನಿದ್ದೆ ಮಾಡಿ, ಅದು ಆ ನಿದ್ದೆನೂ ನೀಟಾಗಿ ಆಗ್ಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟಯರ್ಡ್ನೆಸ್ ಇದೆ. ನೋಡೋಣ, ರೂಮ್ ಗಿಮ್ಗೆ ಹೋಗಿ ಸ್ವಲ್ಪ ಹೊತ್ತು
ನೋಡೋಣ, ರೆಸ್ಟ್ ಮಾಡೋಣ.
ರೆಸ್ಟ್ ಮಾಡ್ಬೇಕು.
ಓಕೆ, ಈಗ ಅಲ್ಲಿ ನೀವು ನೋಡ್ತಿರೋದು ಆರ್ಚ್ ಬಂದ್ಬಿಟ್ಟು ಅದು ಹುಬ್ಬಳ್ಳಿ ಒಳಗೆ ಹೋಗೋದು. ಸೊ ನಾವು ಹುಬ್ಳಿ ಒಳಗೆ ಹೋಗಲ್ಲ, ಈಗ ಡೈರೆಕ್ಟ್ ಈಗ ಡೈರೆಕ್ಟು ಈ ರೋಡ್ ಮೇಲೆ ಹೋಗ್ತೀವಿ. ಸೊ ಹಿಂಗೆ ಹೋಗ್ಬೇಕು ಗೋವಾಗೆ ಹೋಗೋರು. ಅದು ಏನಿದ್ರು ಬಂದ್ಬಿಟ್ಟು ಹುಬ್ಳಿಗೆ ಹೋದೋಗೋರು ಹಂಗೆ ಹೋಗ್ಬೇಕಾಗುತ್ತೆ ಆ ಬ್ರಿಡ್ಜ್ ಮೇಲೆ. ಸೊ ಹಂಗೆ ಹೋಗ್ಬೇಡಿ, ಗೋವಾಗೆ ಹೋಗೋರು ಸ್ಟ್ರೈಟ್ ರೋಡು.
ಈಗ ಎಕ್ಸಾಕ್ಟ್ ಆಗಿ ನಾವು ಗೋವಾದಲ್ಲಿದ್ದೀವಿ, ಹುಬ್ಳಿ ಹುಬ್ಳಿಯಲ್ಲಿದ್ದೀವಿ.
ಏ ಅಲ್ಲ, ಹುಬ್ಳಿ.
ನಮ್ಮ ಡ್ಯಾಡಿ ಕಾಲ್ ಮಾಡಿದ್ರು, ಸೈಡಲ್ಲಿ ಹಾಕ್ಬಿಟ್ಟು ಮಾತಾಡ್ತಿದ್ವಿ ನಮ್ಮ ಡ್ಯಾಡಿ ಹತ್ರ. ಅಮ್ಮ ವಿಡಿಯೋ ಕಾಲ್ ಮಾಡಿದ್ರು, ಅವ್ರ ಹತ್ರ ಮಾತಾಡಿದ್ವಿ.
ಸೊ ಇವಾಗ ಇಲ್ಲಿಂದ ಡೈ ಇಲ್ಲಿಂದ ಸ್ಟ್ರೈಟ್ ಒಂದೇ ರೋಡ್ ಇಪ್ಪತ್ತೈದು ಕಿಲೋಮೀಟ್ರು, ಅಲ್ಲಲ್ಲ ಇಪ್ಪತ್ತೈದು ಕಿಲೋಮೀಟ್ರು ಹೋಗ್ಬಿಟ್ಟು ಆಮೇಲೆ ಲೆಫ್ಟ್ ಗೋವಾ.
ಒನ್ ಫಿಫ್ಟಿ ಕಿಲೋಮೀಟರ್ ಗೋವಾ.
ಓಕೆ, ಇವಾಗ ಹೋಗೋಣ.
ಓಕೆ, ಈಗ ಇಲ್ಲಿಂದ ಒನ್ ಫಿಫ್ಟಿ ಕಿಲೋಮೀಟರ್ ಇದೆ. ಎಷ್ಟು ಗಂಟೆಗೆ?
ಮತ್ತೆ ಆನ್ the way hotel ಸಿಕ್ಕಿದ್ರೆ ಊಟ ಮಾಡೋಣ.
ಇನ್ನೂ ಊಟ ಮಾಡಿಲ್ಲ. ಈ ಅಪ್ಪ ಹೋಟ್ಲು ಹುಡ್ಕಿ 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 ಬಂದು ಬಂದು ಸಾಕಾಯ್ತು. ಸೊ ನೆಕ್ಸ್ಟ್ ಇವಾಗ ನೋಡೋಣ. ಓಕೆ, ಇವಾಗ ಹುಬ್ಳಿಲಿ ಒಂದ್ಸತಿ ನಾವು ಏರ್ ಚೆಕ್ ಮಾಡಿಸ್ತಿದೀವಿ ಗಾಡಿದು.
ಏನು ಕಾಣ್
ಓಕೆ ಸರ್, ಎಷ್ಟು ಕಮ್ಮಿ ಆಗಿದೆ ಸರ್? ಎಷ್ಟು ಕಮ್ಮಿ ಆಗಿತ್ತು?
ಜೀರೋ ಇದೆ ರೀ, ಜೀರೋ ಪಾಯಿಂಟ್ ಇತ್ತು ಅದು.
ಹಾಂ, ಝೀರೋ ಪಾಯಿಂಟ್ ಇತ್ತಾ?
ಹಾ, ಟ್ಯೂಬ್ಲೆಸ್ ಆಯ್ತು ಬಂದಿದೆ ಅದು. ಟ್ಯೂಬ್ ಇದ್ದಿದ್ರೆ ಬರ್ತಿದ್ದಿಲ್ಲ.
ಹೌದಾ, ಝೀರೋ ಪಾಯಿಂಟ್ ಇತ್ತಂತೆ.
ಹಾ.
ಟ್ಯೂಬ ಟ್ಯೂಬ್ಲೆಸ್ ಆಗಿರೋದಕ್ಕೆ ಬಂದಿದೆಯಂತೆ, ಟ್ಯೂಬ್ ಆಗಿದ್ರೆ ಬರ್ತಿರ್ಲಿಲ್ಲಂತೆ. ಅಪ್ಪ, ಈಗ ಅವ್ರು ಶಾಕಿಂಗ್ ನ್ಯೂಸ್ ಹೇಳಿದ್ರು, ಝೀ ಝೀರೋಗೆ ಬಂದ್ಬಿಟ್ಟಿತ್ತಂತೆ. ಸೊ ಝೀರೋ ಇಂದ ಈಗ ಹಾಕಿದ್ರು. ಓಕೆ, ಈಗ ನೀಟಾಗಿ ಅದಕ್ಕೆ ಅಲ್ಲಲ್ಲಲ್ಲಿ ಏರ್ ಚೆಕ್ ಮಾಡ್ಕೊಂಡು ಹೋಗ್ಬೇಕು.
ಓಕೆ, ಫೈನಲಿ ಒಂದು ಹೋಟೆಲ್ ಸಿಕ್ತು. ಮತ್ತೆ ಏನದು ದಾ ಹುಬ್ಳಿ ರೋಡಿಂದ ಒಂದು ಸ್ವಲ್ಪ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಇದೆ.
ಧಾರವಾಡ ಬರೋವರೆಗೂ
ಸೊ ತುಂಬಾ ಚಿಕ್ಕ ರೋಡು, ಸಖತ್ ಹುಷಾರಾಗಿ ಬರಬೇಕು.
ಚಿಕ್ಕ ರೋಡು ಮತ್ತು ಹುಷಾರಾಗಿ ಸ್ಲೋ ಆಗಿ ಬರಬೇಕು.
ಹ್ಮ್
ಮತ್ತೆ ನಮಗೆ ನೀವು ಹೇರ್ ಸ್ಟೈಲ್ನ ನೈಸ್ ಮಾಡ್ಸೋದೇ ಬೇಡ, ಅದಾಗ ಅದೇ ಆಗ್ಬಿಟ್ಟೈತೆ.
ಸೊ ಓಕೆ, ನಾವು ಈ ಏನಂದ್ರೆ ಇಲ್ಲಿ ಊಟ ಮಾಡ್ಬಿಟ್ಟು ಇಲ್ಲಿಂದ ಸ್ಟ್ರೈಟ್ ಗೋವಾಗೆ ಹೊರಡ್ತೀವಿ.
ಆಗಿ travelling Goa journey video ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತಿದೀವಿ.
travelling
ಸೊ ಇಷ್ಟ ಆಗಿದ್ರೆ ದಯವಿಟ್ಟು, ಇಷ್ಟು ಕಷ್ಟಪಟ್ಟಿದ್ದೀವಿ, ಈ ಕಷ್ಟಕ್ಕಾದರೂ ನಿಮ್ಮ ಪ್ರತಿಫಲ ಬೇಕು, ನಿಮ್ಮೆಲ್ಲರ ಸಹ ಸಹಾಯ ಬೇಕು. ನೀವೆಲ್ಲ ಶೇರ್ ಮಾಡಿ, ತುಂಬ ಬೇಗ ಆದಷ್ಟು ಸಪೋರ್ಟ್ ಮಾಡಿ. ಅದು ತುಂಬ ತುಂಬ ಅಂದರೆ ತುಂಬ ಸಪೋರ್ಟ್ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ.
ಹ್ಮ್
Because ಇದೊಂದು ಯಾರು ಮಾಡದೇ ಇರೋಂಥ ಒಂದು ಟ್ರೈ ಮಾಡಿದ್ದೀವಿ ನಿಮಗೋಸ್ಕರ. ಸೊ ಪ್ಲೀಸ್ ಎಲ್ಲರೂ ಹೆಲ್ಪ್ ಮಾಡಿ, ಶೇರ್ ಮಾಡಿ.
ಹೆಲ್ಪ್ ಮಾಡಿ.
ಓಕೆ, ಈಗ ಧಾರವಾಡಕ್ಕೆ ಬಂದು ಇಲ್ಲಿ ಒಂದು ಹೋಟೆಲ್ ಸಿಕ್ತು. ಹೋಟೆಲಿಗೆ ಬಂದು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಕಬಾಬು. ನಾವು ಕ್ಲೋಸಿಂಗ್ ಟೈಮಿಗೆ ಬಂದಿದ್ದೀವಿ, ಅದಕ್ಕೆ ಇದೆರಡೇ ಐಟಮ್ ಸಿಕ್ಕಿದ್ದು ನಮಗೆ. ಇಲ್ಲಿಂದ ಒಂದು ಸ್ವಲ್ಪ ಬಿರಿಯಾನಿ ಟೇಸ್ಟ್ ಮಾಡಿ ಹೇಳ್ತೀನಿ. ರೈಸು ಯಾವ್ದು ಗೊತ್ತು ಯೂಸ್ ಮಾಡಿರೋದು? ಯಾವ್ದು ಹೇಳು? ಬಿರಿಯಾನಿ ರೈಸ್ ಬಾಸುಮತಿ. ಹ್ಮ್ ಚೆನ್ನಾಗಿದೆ.
ಸೊ ಕಬಾಬು ಇದು ನೋಡಕ್ಕೆ ಫುಲ್ ಕ್ರಿಸ್ಪಿ ಕ್ರಿಸ್ಪಿ ಆಗೈತೆ. ಹ್ಮ್ ಕಬಾಬ್ ಸೂಪರ್ ಆಗಿದೆ. ಸೊ ಓಕೆ, ಈಗ ನಾವು ಬೇಗ ತಿನ್ಬಿಟ್ಟು ಹೊರಡಬೇಕು. ಓಕೆ, ಇವಾಗ ಇದೆಷ್ಟು ತಿನ್ಬಿಟ್ಟು ಖಾಲಿ ಮಾಡಿಬಿಟ್ಟು ನೆಕ್ಸ್ಟ್ ಹೋಗೋಣ.
ಓಕೆ, ಇವಾಗ ಪ್ಲ್ಯಾನ್ ಸಡನ್ ಆಗಿ ಚೇಂಜ್ ಆಗೋಯ್ತು. ಏನಕ್ಕೆ ಅಂದರೆ ಸೊ ಇನ್ನೂ ನೂರ ಐವತ್ತು ಕಿಲೋಮೀಟರ್ ಇದೆ ಗೋವಾ.
ಸೊ ಇಲ್ಲಿಂದ ನೂರೈವತ್ತು ಕಿಲೋಮೀಟರ್ ಗೋವಾವರೆಗೂ ಯಾವುದು ಒಂದು ಲಾಡ್ಜು ರೂಮು ಏನು ಇಲ್ವಂತೆ.
ಮತ್ತೆ ರೋಡ್ ಬೇರೆ ಸರಿ ಇಲ್ಲ, ಮತ್ತೆ ಲೈಟಿಂಗ್ಸ್ ಇಲ್ಲ ನೈಟ್ ಹೊತ್ತು. ಮತ್ತೆ
ರೋಡ್ಗೆ ಲೈಟ್ ಸ್ಟ್ರೀಟ್ ಲೈಟ್ಸ್ ಎಲ್ಲ ಹಾಕಿಲ್ಲ. ಅದರಿಂದ
ಮತ್ತೆ ಇನ್ನೊಂದು ಅಲ್ಲಿ ಹೋಟೆಲಲ್ಲಿ ಊಟ ಮಾಡ್ತಿದ್ವಲ್ಲ, ಸೊ ಅವರೇ ಹೇಳಿದ್ದು.
ಅವ್ರು ಹೇಳಿದ್ದೇನು ಅಂದ್ರೆ ಫುಲ್ ಫಾರೆಸ್ಟ್ ಅಂತೆ.
ಸೊ
ಮತ್ತು ಅವರು ಅದೇ ಹೇಳಿದ್ರು, ಸರ್ ಬೇಡ ಬೇಡ ಹೋಗ್ಬಿಡಿ ಅಂತಾನೆ ಅಂದ್ರು ಪಾಪ.
ಏನಂದ್ರೆ ಗಾಡಿ ಆಮೇಲೆ ಸುಮ್ಮನೆ ಕೈಗೆ ಕೊಟ್ರೆ ಏನಕ್ಕೆ ಅಂದ್ಬಿಟ್ಟು, ಆಮೇಲೆ ನೈಟ್ ಹೊತ್ತು ಏನ್ ಮಾಡೋದು ಅಂದ್ಬಿಟ್ಟು.
ಮತ್ತೆ ಗಾಡಿಗೂ ರೆಸ್ಟ್ ಕೊಟ್ಟಂಗೆ ಆಗುತ್ತಲ್ಲ. ಸೊ ನಾಳೆ ಬೆಳಗ್ಗೆಯಿಂದ ಹೊಸ ಜರ್ನಿ ತರ ಆಗುತ್ತೆ ಗಾಡಿಗೂ.
ಸೊ ಅದಕ್ಕೆ ನಾವ್ ಏನ್ ಮಾಡಿದ್ವಿ, ಇಲ್ಲಿ ಧಾರವಾಡ ಹತ್ರ ಒಂದು ಧಾರವಾಡ ರೆಸಿಡೆನ್ಸಿ ಅಂತಾನೆ ಇದೆ ಒಂದು ಲಾಡ್ಜು. ಸೊ ಅಲ್ಲಿಗೆ ಬಂದಿದ್ದೀವಿ ನಾವು. ಹೋಗಿ ರೂಮಲ್ಲೆಲ್ಲ ರೂಮೆಲ್ಲ ಬುಕ್ ಮಾಡಿ
ರೂಮ್ ಒಳಗಡೆ ಹೋಗಿ ಸೆಟಲ್ ಆದ್ವಿ.
ಹ್ಮ್
ಸೊ ಈಗ ರೂಮ್ನ ಹೆಂಗಿದೆ ಏನು ನಾವು ಉಳ್ಕೊಂಡಿರೋದು ಅಂತ ಅಂದ್ಬಿಟ್ಟು ತೋರಿಸ್ತೀವಿ ನಿಮಗೆ ಕಂಪ್ಲೀಟ್ ಆಗಿ.
ತೋರಿಸ್ತೀವಿ. ಮತ್ತೆ ಇದು ಹೆಸರು ಬಂದು ಇಲ್ಲಿದೆ ನೋಡಿ, ಡಿ ಆರ್ ಲಾಡ್ಜ್ ಅಂತ, ಅಂದ್ರೆ ಧಾರವಾಡ ರೆಸಿಡೆನ್ಸಿ ಲಾಡ್ಜ್ ಅಂತ.
ಸೊ ಓಕೆ, ಇಲ್ಲಿ ನೋಡಿ, I love Dharwad. So ಚೆನ್ನಾಗಿ ಹಾಕ್ಸಿದಾರಲ್ಲ ಇದು ಇದು ಸ್ಟಿಕ್ಕರಿಂಗು ಅವ್ರು ಮಾಡ್ಸಿರೋದು. ಸೊ ಟೂ not six ಇದು ನಮ್ಮ ರೂಮು ಸೆಕೆಂಡ್ ಫ್ಲೋರಲ್ಲಿ. ಈಗ ಎಲ್ಲಿಗೆ ಹೋಗಿದ್ವಿ ಅಂತ ಅಂದ್ರೆ ಆಕ್ಚುಲಿ ಕೆಳಗೆ ವಿಡಿಯೋ ಮಾಡಕ್ಕೆ ಅಂತ ಹೋದ್ವಿ. ಹಂಗೆ ಅಲ್ಲಿ ಅಂಗಡಿಲಿ ಹೋಗ್ಬಿಟ್ಟು ಬ್ರಷ್ ಮತ್ತೆ ಪೇಸ್ಟ್ ತಗೊಂಡ್ ಬಂದ್ವಿ. ದೆವ್ವ ಇರುತ್ತೆ ಒಳಗಡೆ ಈಗ ನೋಡಿ ನೋಡಿ. ಸೊ ಈಗ ಹೋಗ್ಸೋದು ಹೆಂಗೆ ಅಂದ್ರೆ ದೆವ್ವನ ಹಿಂಗ ಹಾಕೋದು, ಅದು ಮಂತ್ರವಾದಿ ಇದ್ದಂಗೆ ಕೀ.
ಹಾ,
ಸೊ ಓಕೆ, ಹಿಂಗೆ ಬಂದ್ರೆ first dressing table dressing table ಕಾಣಿಸುತ್ತೆ. ಆಮೇಲೆ ಏನಾರು ಈ ಬ್ಯಾಗೆಲ್ಲ ಇಡಬೇಕು ಇಲ್ಲಿ. ಸೊ ಬಂದು ಅಷ್ಟು ದೂರದಿಂದ ಡ್ರೈವ್ ಮಾಡ್ಕೊಂಡ್ಬಂದು ಫುಲ್ ಸುಸ್ತಾಗಿದ್ದೆ. ಬ್ಯಾಗ್ ಪುಲ್ಲರೆಲ್ಲ ಅಲ್ಲಿ ಇಟ್ಬಿಟ್ಟು ಬಂದು ರೆಸ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಸೊ ಇಲ್ಲಿ ಎರಡು ಕಬೋರ್ಡ್, ಒಂದು ಕಬೋರ್ಡು. ಸೊ ಇದು ಡಬಲ್ ಕಾಟ್, ಇಬ್ರು ಮಲ್ ಮಲ್ಗೋದಕ್ಕೆ ಅಂತ. ಮತ್ತೊಂದು ಟಿ ವಿ ಇದೆ. ಮತ್ತೆ ಇಲ್ಲಿ ಬಂದ್ರೆ ಊಟ ಮಾಡೋದಕ್ಕೆ ಅಂತ ಟೇಬಲ್ ಕೂಡ ಇದೆ, ಎರಡು ಚೇರು ಮತ್ತೆ ಟೇಬಲ್.
ಮತ್ತೆ ಇದನ್ನ ಏನೋ ತಪ್ಪು ತಿಳ್ಕೊಬೇಡಿ.
ಇದು ಪೆಟ್ರೋಲ್ ಇದು, ಆಮೇಲೆ ತಪ್ಪು ತಿಳ್ಕೊಬೇಡಿ, ಪೆಟ್ರೋಲು ಎಮರ್ಜೆನ್ಸಿಗೆ ಇರ್ಲಿ ಅಂತ ತುಂಬಿಸಿಟ್ಟಿದ್ವಿ. ಸೊ
ಓಕೆ, ಇಲ್ಲೊಂದು ಎ ಸಿ ಇದೆ.
ಎ ಸಿ ಇದೆ ಮತ್ತೆ ಫ್ಯಾನ್ ಇದೆ, ಯಾವ್ದು ಕಂಫರ್ಟ್ ಅನ್ಸುತ್ತೋ ಅದನ್ನ ಹಾಕೋಬಹುದು. ಮತ್ತೆ ಇಲ್ಲಿ ಟಾಯ್ಲೆಟ್
ನೀನು ನಮಗೆ ಟಾಯ್ಲೆಟ್ ಅಲ್ಲ
ಟಾಯ್ಲೆಟ್ ಸೊ ಎಲ್ಲರಿಗೂ ಟಾಯ್ಲೆಟ್ ಚೆನ್ನಾಗಿರ್ಬೇಕು, ಆಗ್ಲೇ ನೆಮ್ಮದಿ. ಓಕೆ, ಚೆನ್ನಾಗಿದೆ ಈ ಟಾಯ್ಲೆಟ್. ಓಕೆ, ಇದು ನಮ್ಮ ಧಾರವಾಡಲ್ಲಿ ಮಾಡಿರೋಂಥ ಒಂದು ರೂಮ್ ಸೆಟಪ್ ಅಲ್ಲ ರೂಮು. ಸೊ ಈಗ ನಾಳೆ ಬೆಳಿಗ್ಗೆ ಎದ್ದು ಐದು ಗಂಟೆ ಆರು ಗಂಟೆ ಅನ್ಕೊಂಡಿದೀವಿ, ನೋಡೋಣ ಏಳು ಗಂಟೆ ಆದರೂ ಆಗ್ಬೋದು, ಯಾಕಂದರೆ ಸ್ಟ್ರೈನ್ ಆಗ್ಬಿಟ್ಟು ನಿದ್ದೆ ಮಾಡಬೇಕು.
ಮತ್ತೆ ಇವಾಗ ನನಗೆ ಸ್ವಲ್ಪ ಎಡಿಟಿಂಗ್ ಇದೆ, ಏನಂದರೆ ವಿಡಿಯೋ ನಾಳೆಗೆ ಎಡಿಟ್ ಮಾಡಬೇಕು.
ಮತ್ತು ನಂದು ಅಷ್ಟೇ ಫೇಸ್ಬುಕ್ಕಿಗೆ ವಿಡಿಯೋ ನಿನ್ನೆ ಮೊನ್ನೆದು ನಿನ್ನೆದಾ ಹಾಂ ನಿನ್ನೆದು ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ಬೇಕು ಫೇಸ್ಬುಕ್ಕಿಗೆ,
ಹ್ಞೂ ಹ್ಞೂ ಮತ್ತು ಎಲ್ಲ ಕೆಲಸ ಆದಮೇಲೆ ಇಲ್ಲೇ ಓಟ್ ಈ ಊಟ ಇಲ್ಲೇ ತರ್ಸ್ಕೋಬೋದು, ಸರ್ವಿಸ್ ಇದೆ. ನೈಟು ಆಮೇಲೆ ಏನು ತರಿಸ್ಕೊಂಡು ತಿಂತೀವಿ ಅದೆಲ್ಲ ತೋರಿಸ್ತೀವಿ.
ಎಲ್ಲ ತೋರಿಸ್ತೀವಿ. ಓಕೆ, ಈಗ ನಾನು ವೇಣು ಇದು ರೋಟಿನ ರೋಮಾಲ್ ರೋಟಿ ಚಪ್ ವೀಟ್ ರೋಟಿ ಅಂತೆ.
ಚಪಾತಿ ರೊಟ್ಟಿ, ಅದೇ ಇದು ವೀಟ್ ರೊಟ್ಟಿ.
ಸೊ ವೀಟ್ ರೋಟಿ ತಗೊಂಡಿದ್ವಿ ನಾಲ್ಕು, ನನ್ಗೆರಡು ಅವನಿಗೆರಡು ಅಂತ. ಅದ್ರ ಜೊತೆಗೆ ಇದು ಚಿಕನ್ ಬಟರ್ ಮಸಾಲಾನ, ಚಿಕನ್ ಬಟರ್ ಮಸಾಲ ಮತ್ತೆ ಚಿಕನ್ ಕಬಾಬ್. ಸೊ ಈಗ ರೊಟ್ಟಿ ಏನಂದ್ರೆ ಸ್ವಲ್ಪ ದಪ್ಪ, ಫುಲ್ ದಪ್ಪ ಐತೆ ಮಾತ್ರ. ಇಲ್ಲಿನ ಸ್ಟೈಲ್ ಇರಬೇಕು ಹಿಂಗೆ ದಪ್ಪ. ಧಾರವಾಡದ ರೊಟ್ಟಿ ಇದು, ಬಟರ್ ಚಿಕನ್ ಮಸಾಲ ಹಾಕೊಂಡ.
ಚೆನ್ನಾಗಿದೆಯಾ?
ಓಕೆ ಓಕೆ, ನಮ್ಮ ಕಡೆ ಎಲ್ಲ, ನಮ್ಮ ಬೆಂಗಳೂರು ಕಡೆ ಎಲ್ಲ ಬಟರ್ ಚಿಕನ್ ಮಸಾಲ ಅಂದ್ರೆ ಹೆಂಗೆ ಎಕ್ಸಾಕ್ಟಾಗಿ ಮಾಡ್ತಾರಲ್ಲ ಹಂಗಿಲ್ಲ, ಬಟ್ ಚೆನ್ನಾಗಿತ್ತು, ತಿನ್ಬೋದು. ರೊಟ್ಟಿ ಸ್ವಲ್ಪ ದಪ್ಪ ಆಯ್ತು. ಸೊ ಓಕೆ, ಮತ್ತೆ ನೆಕ್ಸ್ಟ್ ಕಬಾಬು ತಗೊಂಡಿದ್ವಿ ನನಗೆ ವೇಣುಗೆ. ನಾನೊಬ್ಬನ ತಟ್ಟೆಲಿ ಐತೆ ಅಂತ ಶಾಕ್ ಆಗ್ಬಿಡಿ, ಅದು ನನಗೆ ವೇಣುಗೆ. ಸೊ ಕಬಾಬು ಹ್ಞೂ ಕಬಾಬು ಎಲ್ಲೇ ಹೋದ್ರು ಚೆನ್ನಾಗೇ ಇರುತ್ತೆ.
ಮಧ್ಯಾಹ್ನ ತಿಂದ್ವಲ್ಲ ಹಂಗಿತ್ತ ಹಂಗಿದ್ಯಾ?
ಅದು ತುಂಬಾ ಚೆನ್ನಾಗಿತ್ತು ಮಧ್ಯಾಹ್ನ ತಿಂದಿದ್ದು.
ಮಧ್ಯಾಹ್ನ ಚೆನ್ನಾಗಿತ್ತು, ಅದು ಬಿರಿಯಾನಿ ಒಂದು ಚೂರು ಚೆನ್ನಾಗಿತ್ತು.
ಹ್ಮ್ ಬಿರಿಯಾನಿ ಅಂತೂ ಚೆನ್ನಾಗಿ, ಮಧ್ಯಾಹ್ನ ಅಲ್ಲ ಸಾಯಂಕಾಲನೇ ತಿಂದಿದ್ದದು. ಸೊ ಇದು ಓಕೆ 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 ಒಂದು ಆವಿಯರೇಜ್. ಓಕೆ, ಈಗ ನಾನು ವೇಣು ಇಬ್ರು ಇದಿಷ್ಟು ತಿನ್ಬಿಟ್ಟು ಸಿಗ್ತೀವಿ.
ಓಕೆ, ಇವಾಗ ಒಂದು ಅರ್ಧ ಗಂಟೆ ಆಯಿತು ನಾವು ಕ್ಲೀನಾಗಿ ರೆಡಿಯಾಗಿ.
ಆರೂವರೆ ಈಗ ಟೈಮು ಕರೆಕ್ಟ್.
ಹಾಂ,
ನಾವು ಆರು ಗಂಟೆಗೆ ಬಿಡೋಣ ಅಂತ ಪ್ಲ್ಯಾನ್ ಹಾಕಿದ್ವಿ, ಬಟ್ ಫುಲ್ಲು ಟಯರ್ಡ್ ಆಗ್ಬಿಟ್ಟಿತ್ತಲ್ಲ ನೆನ್ನೆ.
ಆಗಲಿಲ್ಲ. ಕರೆಕ್ಟಾಗಿ ಆರು ಗಂಟೆಗೆ ಅಲಾರಾಮ್ ಆಯಿತು, ನಾನು ಎದ್ಬಿಟ್ಟೆ.
ಹಾಂ
ನೀನು ಆರಾಮ ಮಲ್ಕೊಳ್ಳಿ ಸ್ವಲ್ಪ ಹೊತ್ತು, ನಾನು ಸ್ನಾನ ಮಾಡ್ಕೊಂಬರ ಗಂಟ ಅಂದ್ಬಿಟ್ಟು ಸುಮ್ಮನೆ ಅದೇ. ಸೊ ಇವಾಗ ನಾವು ಡೈರೆಕ್ಟು ಗೋವಾ ಇಲ್ಲಿಂದ ಒನ್ ಫಿಫ್ಟಿ ಕಿಲೋಮೀಟರ್ಸು.
ಗೋವಾ. ಸೊ ಸೊ ಈಗ ಮತ್ತಿದೇ ಬಟ್ಟೆ ಹಾಕೊಂಡಿದೀವಿ.
ಇವಾಗ ಚೆಕ್ಔಟ್ ಮಾಡಬೇಕು.
ಏನಕ್ಕೆ ಅಂತ ಅಂದ್ರೆ ಈಗ ಹೆಂಗು ಗೋವಾಗೆ ಹೋಗ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ಸ್ನಾನ ಮಾಡ್ತೀವಿ.
ಹ್ಞೂ ಈ ಅವೆಲ್ಲ ಮತ್ತೆ ಎಲ್ಲ ತೆಗೆದ್ರೆ ಎಲ್ಲ ಇಲ್ಲೇ ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ತೆಗಿಯಕ್ಕೆ ಹೋಗಿಲ್ಲ.
ಅಲ್ಲೋಗಿ ಮತ್ತೆ ಇನ್ನೊಂದ್ಸತಿ ಸ್ನಾನ ಮಾಡ್ತೀವಿ.
ಹ್ಞೂ
ಗೋವಾದಲ್ಲಿ ಗೊತ್ತಲ್ಲ, ಬಿಸಿಲು ಇದ್ದೇ ಇರುತ್ತೆ, ಬೀಚಲ್ಲಿ ಇರುತ್ತೆ, ಅಲ್ಲಿ ಬಿಸಿಲು ಇದ್ದೇ ಇರುತ್ತೆ. ಸೊ ಅಲ್ಲೋಗಿ ಇನ್ನೊಂದ್ಸತಿ ನೀಟಾಗಿ ಸ್ನಾನ ಎಲ್ಲ ಮಾಡಿಕೊಂಡು ಇದು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನು. ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಂಗೆ ನಂಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ
ಹ್ಞೂ ಓಕೆ, ಇವಾಗ ಹೋಗೋಣ,
ಹೊರಡೋಣ. ಸೊ ಓಕೆ, ಈಗ ಸೀದಾ ನಿಮ್ಮನ್ನ ಗೋವಾ ಕರ್ಕೊಂಡು ಹೋಗ್ತಿದ್ದೀವಿ, ಬನ್ನಿ.
ಬನ್ನಿ.